Hi hello friends, welcome to my channel. ಇವತ್ತು ಕರ್ಬೇವಿನ ಸೊಪ್ಪು ಹಾಗೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಸೋರೆಕಾಯಿ ತೊಗೊಂಡು ಜ್ಯೂಸ್ ಮಾಡೋಣ. ಇದು ವೆಯ್ಟ್ ಲಾಸ್ ಜರ್ನಿಗೂ ಚೆನ್ನಾಗಿರುತ್ತೆ ಮತ್ತು ಹೇರ್ ಫಾಲ್ಗೆ ಕರ್ಬೇವಿನ ಸೊಪ್ಪು, ಬೆಟ್ಟದ ನೆಲ್ಲಿಕಾಯಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ಸ್ಕಿನ್ನೂ ಚೆನ್ನಾಗಿ ಗ್ಲೋಯಿಂಗ್ ಬರುತ್ತೆ. ಅದಕ್ಕೆ ಈಗ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ, ಕಮಾನ್. ಇದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಸೋರೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಕಟ್ ಮಾಡ್ಕೊಳ್ಳೋಣ. ಇದು 3 ರೆಕ್ಕೆ ತೊಗೊಂಡಿದ್ದೀನಿ. ಮತ್ತು ಬೆಟ್ಟದ ನೆಲ್ಲಿಕಾಯಿ ಕಟ್ ಮಾಡಿಕೊಂಡು ತಗೊಳ್ಳೋಣ. ಬೆಟ್ಟದ ನೆಲ್ಲಿಕಾಯಿಯಿಂದ ನಮಗೆ ತುಂಬ ಉಪಯೋಗ ಇದೆ. ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಆಗಲಿ, ಮತ್ತು ಇದರಿಂದ ಈ ಬೆಟ್ಟದ ನೆಲ್ಲಿಕಾಯಿ ರಸ ತೆಗೆದ್ಬಿಟ್ಟು ಮತ್ತು ತಲೆಗೆ ಸ್ಪ್ರೇ ಮಾಡೋದಾದರೆ ಡ್ಯಾಂಡ್ರಫು ಸಹ ಎಲ್ಲ ವಾಸಿ ಆಗುತ್ತೆ. ತುಂಬಾ ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು ಬೆಟ್ಟದ ನೆಲ್ಲಿಕಾಯಿ. ಖಂಡಿತವಾಗೂ ಯಾರಾದರೂ ಟ್ರೈ ಮಾಡೋಂಗಿದ್ರೆ ಮಾಡಿ, ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಇದು ಸೋರೆಕಾಯಿ ಎಳೆದು, ನೀವು ಕೂಡ ಎಳೆದೇ ತಗೊಳ್ಳಿ, ಚೆನ್ನಾಗಿರುತ್ತೆ. ಬಲ್ತೋಗಿರೋ ತೊಗೊಂಡ್ರೆ ಬೀಜ ಎಲ್ಲ ಇರುತ್ತಲ್ವ, ಅಷ್ಟೊಂದೇನು ಚೆನ್ನಾಗಿರಲ್ಲ. ಈಗ ಎರಡು ಕಟ್ ಮಾಡ್ಕೊಳ್ಳೋಣ. ಈ ಸೋರೆಕಾಯಿಯಲ್ಲಿ ಫುಲ್ ಸೋರೆಕಾಯಿ ಬೇಡ, ಅರ್ಧ ತೊಗೊಂಡ್ರೆ ಸಾಕು. ಈಗ ಅರ್ಧ ಕಟ್ ಮಾಡ್ಕೊಳ್ಳೋಣ. ಇದು ಒಳಗಡೆದು ಎಲ್ಲ ಚೆನ್ನಾಗಿ ತೆಗೆದ್ಬಿಡ್ರಿ, ಎಳೆದಾದರೂ ಪರವಾಗಿಲ್ಲ. ಮತ್ತು ಮೇಲೆ ಸಿಪ್ಪೆನೂ ಮತ್ತೆ ತೆಗಿಬೇಕು. ಯಾಕೆ ಅಂದರೆ ಇದು ಮೇಲೆ ಇರೋ ಸಿಪ್ಪೆ ಪಾಯ್ಸನ್, ವಿಷ ಅಂತಾರೆ ಕೆಲವರು. ಅದಕ್ಕೆ ನಾವು ಮೇಲೆದು ಸ್ವಲ್ಪ ತೆಳ್ಳಗೆ ತೆಗೆದ್ಬಿಟ್ಟು ಕಟ್ ಮಾಡಿಕೊಂಡು ಜ್ಯೂಸ್ ಮಾಡ್ಕೊಬೋದು. ನೋಡಿ, ಇದೆಲ್ಲನೂ ಈಗ ಮಿಕ್ಸಿದು ಜಾರ್ಗೆ ಹಾಕ್ಕೊಂಡು, ಜ್ಯೂಸ್ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಕರಿಬೇವು ಮತ್ತು ಬೆಟ್ಟದ ನೆಲ್ಲಿಕಾಯಿ ಮತ್ತು ಸೋರೆಕಾಯಿ ಎಲ್ಲ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮತ್ತು ಒಂದು ಗ್ಲಾಸ್ ನೀರು ನೋಡಿ, ಇದರಲ್ಲಿ ಮುಕ್ಕಾಲು ಗ್ಲಾಸ್, ಇದು 300 ml, 150 ml ನೀರು ಹಾಕ್ಕೊಬೇಕು. ನಿಮ್ಗೇನಾದರೂ ಗ್ಯಾಸ್ಟ್ರಿಕ್ ಆಗುತ್ತೆ ಅಂದರೆ ಶುಂಠಿ ಪೌಡ್ರನ್ನ ಯೂಸ್ ಮಾಡ್ಬೋದು ಬೇಕಾದರೆ. ನೋಡಿ, ನಾನು ಸ್ವಲ್ಪ ಶುಂಠಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅದು ಗ್ಯಾಸ್ಟ್ರಿಕ್ ಆಗದೇ ಇರಲಿ ಅಂತ ನೀವು ಹಸೆ ಶುಂಠಿ ಸಹ ಹಾಕ್ಕೊಬೋದು. ಈಗ ಜಾರ್ಲಿ ಮಿಕ್ಸ್ ಜ್ಯೂಸ್ನ ಇದು ಮಾಡ್ಕೊಂಡಿದ್ದೀನಿ ಫುಲ್ಲು. ಈಗ ಜಾಲರದಲ್ಲಿ ಹಾಕ್ಸ್ಕೊಂಡು ಸೋಸ್ಕೊಬೇಕು, ಜ್ಯೂಸ್ ತೆಕ್ಕೊಬೇಕು.
ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ನೀವು ಸಹ ಟ್ರೈ ಮಾಡಿ. ಹಾಗೆ ನಾನು ABC juice ಪ್ರತಿ ಒಂದು ದಿನಕ್ಕೆ ಎರಡೆರಡು ಜ್ಯೂಸ್ ತೊಗೊಳ್ತಾ ಇದ್ದೀನಿ ಈಗ ಹೆಲ್ತ್ ಪ್ರಾಬ್ಲಮಿಂದ. ಅದಕ್ಕೆ ಇದು ತುಂಬ ಒಳ್ಳೆಯದು. ಥೈರಾಯ್ಡು ಮತ್ತು BP ಮತ್ತು ಕೀಲು ನೋವುಗಳು, ಹಾರ್ಟ್ ನೋವು, ಹಾರ್ಟ್ ಎದೆ ನೋವು, ಎದೆ ನೋವು ಬರುತ್ತಲ್ವ, ಅದಕ್ಕೆ ಮೂಳೆಗಳ ನೋವಿಗೆ ಎಲ್ಲದಕ್ಕೂ. ಅದಕ್ಕಿಂತ ಮೇನಾಗಿ ನಮಗೆ ಹೊಟ್ಟೆ ಹಸಿವು ಆಗಲ್ವಲ್ಲ, ಈ ಥರ ಜ್ಯೂಸ್ ಕುಡಿದ್ರೆ ಹೊಟ್ಟೆ ಹಸಿವು ಆಗುತ್ತೆ, ಚೆನ್ನಾಗಿ ಡೈಜೆಷನ್ನು ಆಗುತ್ತೆ. ನೀವೇನಾದರೂ ಇದನ್ನೇ ಕುಡಿದ್ರೆ ಕೋಲ್ಡ್ ಆಗುತ್ತೆ ಅನ್ಸೋದಾದರೆ ನೀವು ಇದಕ್ಕೆ ಸ್ವಲ್ಪ ಪೆಪ್ಪರು ಮತ್ತು ಸ್ವಲ್ಪ ಸಾಲ್ಟು ಎಲ್ಲ ಹಾಕ್ಕೊಬೋದು. ನೋಡಿ, ಜ್ಯೂಸ್ ರೆಡಿ ಆಗಿರುತ್ತೆ. ನೀವು ಸಹ ಮನೇಲಿ ಟ್ರೈ ಮಾಡಿ. ನಾನೀಗ ಡೈಲಿ ಯಾವ್ಯಾವ ಥರ ಜ್ಯೂಸ್ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು ಡೈಲಿ ಒಂದೊಂದು ವೀಡಿಯೋ ಹಾಕ್ತೀನಿ. ನೀವು ಸಹ ಮನೇಲಿ ಟ್ರೈ ಮಾಡಿ. ಯಾವ ಥರ ಎಫೆಕ್ಟ್ 7 ಡೇಸಲ್ಲಿ ಯಾವ ಥರ ಎಫೆಕ್ಟ್ ಚೇಂಜ್ ಆಗಿದೆ ಅಂತ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಓಕೆ, ನಾನು ಟ್ರೈ ಮಾಡ್ತಾಯಿದ್ದೀನಿ, ನನಗೆ ಹೇಗಾಗುತ್ತೆ ಹೆಲ್ತು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ನಿಮಗೂ ಕೂಡ ತಿಳಿಸ್ತೀನಿ. ಈಗ ಜ್ಯೂಸ್ ರೆಡಿಯಾಗಿದೆ ನೋಡಿ. ಇದರಲ್ಲಿ ಆಲ್ಮೋಸ್ಟ್ ಸೋರೆಕಾಯಿ ಸ್ವಲ್ಪ ನೀರಿನ ಅಂಶನೇ ಜಾಸ್ತಿ ಅಲ್ವಾ, ಅದಕ್ಕೆ ಈಗ ರೆಡಿ, ಜ್ಯೂಸ್ ರೆಡಿ ಆಯಿತು. ಒಂದು ಲೋಟ ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬ ನಮಗೆ ಗೊತ್ತಿಲ್ಲದಂಥ ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಇದರಲ್ಲಿ ತುಂಬ ಇದೆ. ನಾನು ಡಾಕ್ಟರ್ ಸಜೆಷನ್ ಮೇಲೇ ತೊಗೊತಾ ಇರೋದು, ನೀವು ಸಹ ತಗೊಳ್ಳಿ. ಓಕೆ ಫ್ರೆಂಡ್ಸ್, ಓಕೆ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತು ಇದ್ರ ಜೊತೆಯಲ್ಲೇ ರಾತ್ರಿ ಊಟಕ್ಕೆ ನಾನು ಏನು ತೊಗೊತೀನಿ ಅಂತಲೂ ಈ ವಿಡಿಯೋದಲ್ಲೇ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ.